ಅಯ್ಯೋ ನನ್ನ ಮಗನೇ, ಭಿಕ್ಷೆ ಬೇಡ, ಕೈನ ಶುದ್ಧವಾಗಿಟ್ಕೋ, ಯಾರು ಬೇಕಾದ್ರೂ ಭಿಕ್ಷೆ ಹಾಕ್ತಾರೆ.
ಹ್ಮ್ ಹ್ಮ್.
ಅದು ನನಗೆ ಒಂದು ಕಾದಂಬರಿ ಥರ ಆಯಿತು. ಅದಕ್ಕೆ ನಾನು ಈ ಶಕ್ತಿಯನ್ನು ತಂದೆ.
CGK ಅವರ ಮೇಲೆ ನಿಮ್ಮ ಅಭಿಮಾನ ಕಾಣಿಸ್ತಾ ಇದೆ. ಸೊ ಅವರ ಯಾವ ಗುಣಗಳು ನಿಮ್ಮ ಮೇಲೆ ಅತೀವ ಪ್ರಭಾವ ಬೀರಿತು ಅಂತ ಹೇಳಿ ಅನ್ಸ್ಬೋದು?
ತುಂಬ ಇದೆ, ನಿಮಗೆ ಸಮಯದ ಅಭಾವ ಆಗುತ್ತೆ, ಅಷ್ಟೊಂದು ಹೇಳಲಿಕ್ಕಾಗಲ್ಲ. ಆದರೆ ಒಂದು ಹೇಳ್ಬೋದು ಸತ್ಯ, CGK ಅವ್ರನ್ನ ಕಾಣಲಿಕ್ಕೆ ಅವರು ಟೈಮ್ ಸೆನ್ಸ್, ತುಂಬ ಟೈಮ್ ಸೆನ್ಸು. ನನ್ನ ಫ್ಯಾಕ್ಟ್ರಿ 2 ಗಂಟೆಗೆ ಬಿಟ್ಟರೆ 2:30ಗೆ ನಾನು ಕಲಾಕ್ಷೇತ್ರಕ್ಕೆ ಹೋಗ್ಬೋದಿತ್ತು ಪಂಚೆಲ್ಲ ಹೊಡೆದು.
ಹ್ಮ್ ಹ್ಮ್. ಹ್ಮ್.
2:30ಗೆ ಬಂದ್ಬಿಡಪ್ಪ ಅಂತ ಹೇಳಿದ್ರು ಒಂದಿನ.
ಹ್ಮ್.
ಅದು ಇಲ್ಲ ಸರ್, 2:30ಗೆ ಬರ್ಲಿಕ್ಕಾಗಲ್ಲ, 2:45 ಅಂದರೆ, ಯಾಕೆಂದರೆ ಲೇಟಾಗಿ ಹೋದರೆ ಬೈತಾರೆ ಅಂತ. ಆಗ ಆದರೆ ನಾನು 2:30ಗೆ ಹೋದೆ, ಇನ್ನೂ ಮುಂಚೆನೇ ಹೋದೆ, 5 ನಿಮಿಷ ಮುಂಚೆನೇ ಹೋದೆ. ಆಗಿನ ಅವರಿನ್ನೂ ಬಂದಿರಲಿಲ್ಲ, ಅವ್ರು 2:30ಗೆ, ನಾನು 2:30 ಮೇಲೆ ಆಯಿತು ಬಾಪ ಅಂತಲೇ ಹೇಳಿದರು. 2:45. ಇನ್ನೂ 10 ನಿಮಿಷ ಮುಂಚೆನೇ ಹೋದಾಗ ಅಲ್ಲಿ ಕಾರಂತದ್ದು ಕ್ಯಾಂಟೀನ್ ಹೋಟೆಲ್ ಎಲ್ಲ ಇತ್ತು, ಕಾಫಿ, ಟೀ, ಇಡ್ಲಿ ಸಹ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಒಂದು ಹೆಣ್ಮಗು ಬಂದಿತ್ತು ಮಂಡ್ಯದಿಂದ, ನನಗೆ ಗೊತ್ತಿಲ್ಲ ಅದು.
ಹ್ಮ್.
ನಾನು CGK sir ಬಂದ್ರಾ ಸರ್ ನೋಡಲಿಕ್ಕೆ ಅಂತ ಕಾರಂತರಲ್ಲಿ ಕೇಳಿದೆ. ಇನ್ನೂ ಇಲ್ಲ ಇಲ್ಲ ಬಂದಿಲ್ಲ ಅಂತ. ಹಂಗಾರೆ ಬಂದಿಲ್ಲ ಅಂತಂದ್ಬಿಟ್ಟು ನಾನು ಸುಮ್ಮನೆ, ಏ CGK ಸರ್ನ ಕೇಳ್ಕೊಂಡು ಯಾರೋ ಒಂದು ಹೆಣ್ಮಗು ಬಂದಿದೆ ಅಂತ. ಅವ್ರು ಎಲ್ಲಿದ್ದಾರೆ ಸರ್? ಅಲ್ಲೆಲ್ಲ ಒಳಗಡೆ ಕಲಾಕ್ಷೇತ್ರದಲ್ಲಿ ಒಳಗಡೆ ನೋಡ್ಕೊಂಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಸುಮ್ಮನಾದೆ. ಮತ್ತೆ CGK sir ಬಂದರು, ನಾನು ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವ್ರು ಹೋದ ತಕ್ಷಣ ಟೀ ಕೊಡಬೇಕಿತ್ತು, ಕ್ಯಾಂಟೀನೇ ತೊಗೊಂಡೋಗಿ ಟೀ ಕೊಟ್ಟೆ. ಮತ್ತು ಆ ಹೆಣ್ಮಗು ಬಂತು. ಬಂದ ತಕ್ಷಣ ಅಲ್ಲಿ ಕ್ಯಾಂಟೀನ್ ಸಾಧಾರಣ ಇದ್ದರು, ಮುರುಡೆ ನೋಡು ಆ ಹೆಣ್ಮಗು ಅಲ್ಲಿ ಕೂತೈತಲ್ಲ, ಅವ್ರಿಗೆ CGK ಕೇಳ್ಕೊಂಬಂದಿದ್ದು, ಮೇಡಮ್ CGK sir ಬಂದಿದ್ದಾರೆ ಬನ್ನಿ ಅಂತ ಆ ಹೆಣ್ಮಗುನು ಕರ್ಕೊಂಡು ಹೋದೆ.
ಹ್ಮ್ ಹ್ಮ್.
ಬಂದ ತಕ್ಷಣ ಅವರು, ಓ ಏನಮ್ಮ ನಟಿಮಣಿ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ ಅಂದರು.
ಹ್ಮ್ ಹ್ಮ್.
ಆಮೇಲೆ ನನ್ನ ಜೋಬಿಂದ ಹಿಂಗೆ ತೊಗೊಂಡು 100 ರೂಪಾಯಿ ತೊಗೊಂಡು ಆ ಹೆಣ್ಮಗು ಕೊಟ್ಟರು, ಊಟ ಮಾಡ್ಕೊಂಬ ಅಂದರು.
ಹ್ಮ್ ಹ್ಮ್.
ಇಷ್ಟೊತ್ತವರೆಗೂ ನಾನು ಆ ಹೆಣ್ಮಗು ಜೊತೆ ಇದ್ದೆ, ಆದರೆ ನಾನು ಹೇಳಲಿಲ್ಲ. ಅವಾಗ ನನಗೆ ಗೊತ್ತಾಯಿತು, ಅಂದರೆ ಟೈಮು 2:30, ಊಟದ ಸಮಯ ಅಂತ.
ಇರುತ್ತೆ. ಹ್ಮ್.
ಆ ಸಮಯ ಪ್ರಜ್ಞೆ ತೋರಿಸಿದ್ದು CGK.
ಹ್ಮ್ ಹ್ಮ್.
ಅದೇ ಹೆಣ್ಮಗು ಊಟ ಮಾಡ್ಕೊಂಡು ಬರೋದ್ರೊಳಗಡೆ ಇನ್ನೊಬ್ಬರು ವಿಜಿಲೆನ್ಸ್ ಆಫೀಸರ್ ಬಂದರು, ಪೊಲೀಸ್ ಆಫೀಸರ್.
ಹ್ಮ್ ಹ್ಮ್.
ಅಂದರೆ ಪೊಲೀಸ್ ಡ್ರೆಸ್ ಇರಲಿಲ್ಲ, ಅವ್ರಿಗೆ ಸ್ವಲ್ಪ ಉಪ್ಪಿಟ್ಟು ಕೊಡಬೇಕಿತ್ತು CGK ಸರ್ಗೆ. ಅವಾಗ ಹೋಗಾಗ ಹೊಟ್ಟೆ ಖಾಲಿ ಬಿಟ್ಕೋತಾ ಇರಲಿಲ್ಲ, ಸ್ವಲ್ಪ ಅಷ್ಟೇ ಒಂದು ಸ್ಪೂನ್ ತಿನ್ನೋರು, ಒಂದು ಸ್ವಲ್ಪ ಇದು ಮಾಡೋರು.
ಹ್ಮ್.
ಆಮೇಲೆ ಇದನ್ನ ಬಂದ ತಕ್ಷಣ ಟೀ ತೊಗೊಳಕ್ಕೆ ಹೋದಾಗ ಅವ್ರನ್ನ CGK ಸರ್ನ ಕೇಳ್ತಾ ಇದ್ರು, ಸರ್ ಅಲ್ಲಿ ಹಿಂದೆ ಇದ್ದಾರೆ ಬನ್ನಿ ಸರ್ ಅಂತ ಅವ್ರನ್ನ ಕರ್ಕೊಂಡೋಗಿ ಅನ್ಕೊಂಡು ಅವ್ರಿಗೆ ಹೇಳಿದ್ರು ಅವರು, ಹೋಗಿ ಏನಪ್ಪ ಇಷ್ಟೊಂದು ದಿನ ಆಯಿತು ನೀನು ನೋಡ್ಲಿಕ್ಕೆ ಬರಲೇ ಇಲ್ಲ, ನಮ್ಮನ್ನೆಲ್ಲ ಏನಂತ ತಿಳ್ಕೊಂಬಿಟ್ಟಿದ್ಯಾ ಅಂತ ಬೈತಾ ಇದ್ರು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಆಗ ಅವರು, ನೀನು ಇಷ್ಟೊಂದು ದಿನ ನಾನು ನೋಡೋಕೆ ಬಂದಿಲ್ಲಲ್ಲ, ನಿನ್ಗೆ ಟ್ಯಾಕ್ಸ್ ಹಾಕ್ಬಿಡ್ತೀನಿ ಅಂದರು. ಅಯ್ಯೋ ಆಯ್ತು ಸರ್ ಪರವಾಗಿಲ್ಲ ಅಂತಂದರು. ಒಂದು 10,000 ಟ್ಯಾಕ್ಸ್ ಕೊಡು ಅಂತಂದರು. ಆಗಲೇ 10,000 ಟ್ಯಾಕ್ಸ್ ಕೊಡು, ಇಲ್ಲ ಅಷ್ಟೊಂದೆಲ್ಲ ಇಲ್ಲ ಸರ್ ಅಂತ.
ಹ್ಮ್.
ಎಷ್ಟಿದೆ ಅಷ್ಟೇ ಕೊಡು ಅಂತ. ಟಕ್ಕಂತ ಅವ್ರು ಮೇಡಮ್ 5,000 ಇತ್ತು. ಅವ್ರು ಮಲಗ್ಬಿಟ್ಟಿದ್ರು CGK sir, ಅವ್ರು ಹ್ಯಾಂಡಿಕ್ಯಾಪ್ಟು.
ಹ್ಮ್ ಹ್ಮ್.
ಆ ಸಂಸ ಬಯಲು ರಂಗಮಂದಿರದಲ್ಲಿ ಬ್ಯಾಗ್ನ ತಗೊಂಡು ಆ ದಿಂಬು ಹಾಕೊಂಡು ಮಲಗ್ಬಿಟ್ಟಿದ್ರು.
ಹ್ಮ್.
ಅವ್ರ ಕೈ ಕೊಡೋಕೋದಿಲ್ಲ, ನನ್ನ ಫ್ರೆಂಡ್ ಮುರುಡಯ್ಯ ಅಂತ ಇವ್ರ ಕೈ ಕೊಡಿ ಅಂದರು. ನನ್ನ ಕೈ ಕೊಟ್ಟರು. ಕೆಲಸ ಇದೆ ಸರ್, ವಿಜಿಲೆನ್ಸಲ್ಲಿ ಬಂದಿದ್ದೀನಿ, JC ರೋಡ್ಗೆ ಹೋಗಬೇಕು ಅಂತಂದರು.
ಹ್ಮ್.
ಅವ್ರು ಹೋದ ತಕ್ಷಣ ನನಗೆ ಸ್ವಲ್ಪ ಅವ್ರ ಹತ್ರ ಎಷ್ಟೇ ಹತ್ರ ಇದ್ರೂ ಮಾತಾಡ್ಬೇಕಂದ್ರೇ ಒಂದು ಭಯ, ಏನಾರು ಕ್ವಶನ್ ಕೇಳಬೇಕು ಅಂದ್ರೂ ಒಂದು ತುಂಬ ಕಷ್ಟ. ಅದಕ್ಕೆ ಅವ್ರು ಮಂಗೆ ಮಲಗಿದ್ರು, ಅವ್ರೇನೋ ಯೋಚನೆ ಮಾಡ್ತಾಯಿದ್ರು. ಕಾಫಿ ಕುಡ್ದಿದ್ದು ಗ್ಲಾಸ್ನಾಗ ಸರಿಸ್ಬಿಟ್ಟು ಮೆಲ್ಲಗೆ ಅವ್ರ ಕಾಲ ಹತ್ರ ಹಿಂಗೆ ಕೂತ್ಕೊಂಡೆ. ಸರ್, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು. ಏನು ಕೇಳೋದು ಅಂತ ಏಕವಚನದಲ್ಲೇ ಮಾತಾಡಿದೆ. ಸರ್, ಏನು ಪ್ರೋಗ್ರಾಮ್ ಇಲ್ಲ, ಯಾರ ಹತ್ರ ಬಂದರು, ಆ ಹೆಣ್ಮಗು ಬಂದ ತಕ್ಷಣ 100 ರೂಪಾಯಿ ಕೊಟ್ರಿ, ಊಟ ಕಳಿಸಿದ್ರಿ, ಪಾಪ 5,000 ತಂದು ಕೊಟ್ರಿ, ಇದನ್ನ ಮುಂದೆ ಏನು ಪ್ರೋಗ್ರಾಮ್ ಮಾಡ್ತೀರಾ? ಏನೋ ಮಾಡೋಣ ಬಿಡೋ ಅಂತ ಅಂದರು. ಅಷ್ಟೊತ್ತಿಗೆ ಹೆಣ್ಮಗು ಊಟ ಮಾಡ್ಕೊಂಡು ಬಂತು. ಬಂದ ತಕ್ಷಣ ನಟಿಮಣಿ, ಏನಮ್ಮ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ ಮಂಡ್ಯದಿಂದ ಅಂತ. ಆ ಹೆಣ್ಮಗು ಮಂಡ್ಯದಲ್ಲಿ ನಾಟಕ ಮಾಡಿಸಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಆಗಿಲ್ಲ ಸರ್, ನಾನು BA training ಸೇರ್ತಾ ಇದ್ದೀನಿ, ಗೌರ್ಮೆಂಟ್ ಸಿಕ್ಕಿದೆ, ಫೀಸ್ ಕಟ್ಟಬೇಕು, ಇಲ್ಲಿ ನಮ್ಮ ಚಿಕ್ಕಪ್ಪ ಸ್ವಲ್ಪ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಅಪ್ಪ ಹತ್ರ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಅಮೌಂಟು ಕೊಡ್ತೀನಿ ಅಂದ್ರಲ್ಲ, ಅದನ್ನ ಇಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಹೌದಾ, ಓಕೆ ಓಕೆ, ಹಾಂ ಸರಿ ಆಯಿತು, ನೋಡಿ ಆಯ್ತಲ್ಲ, ಹೋಗ್ಬಿಟ್ಟು ಬನ್ನಿ ಅಂತ. ಅದು ಮಾತಾಡಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು CGK ಹತ್ರ ನಾಟಕದ ವಿಷಯ ಮಾತಾಡ್ಕೊಂಡು ಹೊರಡೋದು. ನೋಡಿ, ನಿನ್ನ ಹತ್ರ 5,000 ಇದೆಯಲ್ಲ, ಹೆಣ್ಣು
ಹ್ಮ್
ಕಳಿಸ್ತು.
ಹ್ಮ್ ಹ್ಮ್
ನಾನು ಕೇಳಿದೆ, ಸರ್ ಅವ್ರ ಹತ್ರ ಪ್ರೋಗ್ರಾಮ್ ಮಾಡ್ತೀನಿ ಅಂತ ತೊಗೊಂಡಿದ್ದೆ ನಾನು, ನಯನ ಯಾವತ್ತು ಖಾಲಿ ಇದೆ ನೋಡ್ಕೊಂಬ, ಅವತ್ತೊಂದಿನ ಬುಕ್ ಮಾಡಿಬಿಡು ಅಂತ.
ಹ್ಮ್.
ಸರ್ ಪ್ರೋಗ್ರಾಮ್ ಏನು? ಪ್ರೋಗ್ರಾಮ್ ಏನೋ ಮಾಡೋಣ, ಪರವಾಗಿಲ್ಲ. ಅವ್ರು ಸರ್ ಇವ್ರು ಕೊಟ್ಟರೆ 5,000ಕ್ಕೆ ನೀವು 1 ರೂಪಾಯಿ ಸೇರ್ಸ್ ಮಾಡ್ತೀರಾ, 1 ರೂಪಾಯಿ ಕೂಡ ಜೋಬಲ್ಲಿ ಇಟ್ಕೊಳ್ಳಲ್ಲ, ಇದು ಹೆಂಗೆ ಸಾಧ್ಯ ಸರ್, ನಿಮ್ಗೆ ಇದು ಹೆಂಗೆ ಸಾಧ್ಯ ಸರ್ ಅಂದೆ. ಅವರು, ಅಯ್ಯೋ ನನ್ನ ಮಗನೇ, ಭಿಕ್ಷೆ ಬೇಡ, ಕೈನ ಶುದ್ಧವಾಗಿಟ್ಕೋ, ಯಾರು ಬೇಕಾದ್ರೂ ಭಿಕ್ಷೆ ಹಾಕ್ತಾರೆ.
ಹ್ಮ್ ಹ್ಮ್.
ಅದು ನನಗೆ ಒಂದು ಕಾದಂಬರಿ ಥರ ಆಯಿತು. ಅದಕ್ಕೆ ನಾನು ಈ ಶಕ್ತಿಯನ್ನು ತಂದೆ.